ಛೆ, ಕರೆಕ್ಟ್ ಟೈಮಿಗೆ ಪೊಲೀಸರು ಇಲ್ಲಲ್ಲಿಪ್ಪ ಒಳಗೆ.
ಬರ್ತಾರ ತಡಿಲೇಪ, ಊಟಕ್ಕೆ ಹೋಗಿದ್ದಾರೆ.
ಛೆ, ಮತ್ತೆ ನಾವು ಏನೋ ಒಂದು ಇಂಪಾರ್ಟೆಂಟ್ ಹೇಳಕ್ ಬಂದೇವಿ, ಈಗ ಮತ್ತೆ ಅವ ಕಳ್ಳ ಮಿಸ್ ಆಗಿದ್ದಾನ್ಲೆಪ್ಪ ಅದಕ್ಕೆ.
ಏ ಎಲ್ಲಿ ಹೋಗುದಿಲ್ಲ ತಗೋಲೇಪ, ಮಕ್ಕೊಂಡಿಲ್ಲ ಅವ.
ಹೌದು ಬಿಡೆ.
ಬರ್ಬೋದ್ ತಡಿಲೇ ಪೊಲೀಸರು, ಇಲ್ಲೇ ಕಾಯಿನ.
ಅದ ಇಲ್ಲೇ ಕಾಯ್ಕೊಂತ ನಿಂದ್ರು ತಗೋ, ಮತ್ತೆ ಏನ್ ಮಾಡ್ತಿ?
ಹಾ.
ಇಲ್ಲದ್ರಿ ನೀವು? ಅಯ್ಯೋ, ಏನಾತ ಪಿಂಕಿ? ಈಕೆ ಸೋನಿ ಯಾಕ್ ಅಳಾಕತ್ತಾಳ?
ಏ ಯಾಕೆ ಸೋನಿ ಇದು ಕಳಕತ್ತಿ?
ಅಯ್ಯಯ್ಯ, ನಾನು ಮತ್ತ ಸೋನಿ ಮಾತಾಡ್ಕೊಂತ ನಿಂತಿದ್ವಿ. ಅದ ಊರಾಗೇನ ದೆವ್ವ ಬಂದತಂತಲ್ಲ, ಅದನ್ನ ಮಾತಾಡ್ಕೊಂತ ನಿಂತಾಗ ಒಬ್ಬ ಯಾವನ ಬಂದ, ಕಳ್ಳನವ. ಅವ ಬಂದ ನಮ್ ಜೊತೆ ಮಾತಾಡ್ಕೊಂತ ನಿಂತ. ಆ, ನಾ ಎಲ್ಲೈತಿ ದೆವ್ವ ಏನು ಅಂತ ಕೇಳಿದ್ನ. ಅದಕ್ಕೆ ಹಿಂಗ್ರಿ ಅಂಕಲ ಬಂದೈತ್ರಿ ಅಂತ ಹೇಳಿದ್ವಿ. ಅದಕ್ಕ ಆ, ಹೌದನ ಆತ್ ತಗೋ ಅಂದ್. ಅಲ್ಲಿ ತೆಂಗಿನ ಗಿಡ ಏನಾಯ್ತು ನೋಡ್ರಿ ನೋಡ್ರಿ ಏನ ಕಾಣತೈತೆ ಅಂದ. ನಾ ಇಬ್ರು ಹಿಂಗ್ ನೋಡ್ಕೊಂತ ನಿಂತೇವಿ. ಈಕಿ ಹೊಸ ಛತ್ರಿ ತಂದಾಳ, ಮಳಿ ಬಂದೈತಂತೇಳಿ ಹೊಸ ಛತ್ರಿ ಮನಿಂದ ತಗೊಂಡ ಬಂದ್ಬಿಟ್ಟಾಳ. ಅದನ್ನ ಆ, ಹಿಡ್ಕೊಂಡ್ ನಿಂತಾಳ. ಹೆಂಗ ತಗೊಂಡೋಗಿ ಏನ ತಗೊಂಡ್ ಹೋಗ್ಬಿಟ್ಟಾನ ಈಕಿ ಕೈ ಅಂತ ಕಸ್ಕೊಂಡು. ಏನ? ಹೌದಾ ಕಳ್ಳ? ಹೌದು, ಮತ್ತೆ ಈಕಿ ಛತ್ರಿ ತಗೊಂಡೋಗ್ಯಾನಂದ್ರ ಕಳ್ಳನ ಅವ.
ನೋಡಕ್ ಹೆಂಗಿದ್ದಾವ?
ಬೋಳ್ಗುಂಡ ಇದ್ದ, ವೈಟ್ ಶರ್ಟ್ ಹಾಕ್ಯಾನ, ಕರೆ ಪ್ಯಾಂಟ್ ಹಾಕ್ಯಾನ, ರೆಡ್ ಕಲರ್ ಇದು ಹಾಕ್ಯಾನ ಟೈ.
ಏನು ರೆಡ್ ಕಲರ್ ಟೈಯ ಅಂದ್ರ? ಲೇ ಅವನ ಲೇವ ಕಳ್ಳ ಬಂದಾನ ನೋಡ್ಲೇ.
ಹೌದೌದು, ಬಂದಾನವ. ಹಗಲಿ ಹೊತ್ತ ಅಡ್ಡಾಡಕತ್ತ ನೋಡವ. ಏನೋ ನಿಮ್ಗ ಕಳ್ಳ ಗೊತ್ತಾ? ಹೌದು ಪಿಂಕಿ, ನಮಗ ಗೊತ್ತೈತಿ. ಇವತ್ತ ಕಂಡಿಡ್ದೆ ನಾವು. ಅದು ಏನನ್ನೋದು ಹಕೀಕತ್ ಏನನ್ನೋದು ನಮಗ ಗೊತ್ತಾಗೈತಿ. ಏನ ಆ, ನೀನು ಬಾ, ಆ, ನೀವಿಬ್ರು ಬರ್ರಿ ಅಲ್ಲಿ. ಇಲ್ಲೇ ಅದ ಅದ್ರ ಸಂಬಂಧ ಬಂದೆ ನಾ ಈಗ ಪೊಲೀಸರ ಕಡೆ ಹೇಳಕ್ಕೆ. ಹಾ, ಅವರೆಲ್ಲ ಊಟಕ್ಕೆ ಹೋಗ್ಯಾರ ಏನ, ಕಾಯ್ಕೊಂತ ನಿಂತೇವಿ. ನೀವು ಬರ್ರಿ, ಒಟ್ರು ಸೇರಿ ಹೇಳುನಂತ. ಹಾ ಹಾ ಹೇಳ್ತೇವಿ. ಅಳೋದ್ ಬಂದ್ ಮಾಡಿ ಸೋನಿ. ಏನ ಛತ್ರಿ ಕೊಡ್ತೀವಿ ನಾವು, ಸುಮ್ಮನಿರಿ. ಹಾ.
ಲೇ ಪೊಲೀಸರು ಬಂದ್ರಲೇ.
ಹೌದ್ ನೋಡಿ.
ನಡ್ಲೇ ಹೋಗುನೆ. ಏ ಬರ್ರಿ ಸೋನಿ ಪಿಂಕಿ.
ಹಾ.
ಸರ್, ಮತ್ತೆ ಇವತ್ತು ಹೋಗ್ಬೇಕಲ್ರಿ ಸರ್? ಇವತ್ತು ನೈಟ್ ಹೋಗಬೇಕಲ್ರಿ ಸರ್? ಮತ್ತು ಹುಡುಗರು ಹೇಳಿದ್ವಲ್ರಿ ಸರ್. ಹೌದು, ಇವತ್ತು ಹೋಗುನಂತ. ಆ ಹುಡುಗರಿಗೂ ಬಾ ಅಂತ ಹೇಳೇನ್ ನಾನು. ಸರ್, ಒಂದ ಒಂದು ಡೌಟ್ ರೀ ಸರ. ಏನ ಡೌಟಾ? ಏನ ಅದು? ಏನಂದ್ರಿ ಸರ, ನಮ್ಮ ಮನ್ಯಾಗ ನಮ್ಮ ಹೆಂಡತಿ ಕಳಿಸ್ತಾಳೋ ಇಲ್ಲೋ ಸ್ವಲ್ಪ ಅದ ಡೌಟ್ ರೀ ಸರ. ನೋಡ್ರಿ, ನೀವ ಪೊಲೀಸ್ ಆಗಿ ಅಪಾಯಿಂಟ್ಮೆಂಟ್ ಆಗಿರಿ, ಅದು ತಲ್ಯಾಗಿರ್ಲಿ. ಏನ ಡ್ಯೂಟಿ ಏನಿರ್ತತಿ ಅದನ್ನ ಮಾಡ್ಬೇಕ. ಅದು ಗೊತ್ತೈತ್ರಿ ಸರ, ಅದು ಗೊತ್ತೈತ್ರಿ ಸರ. ಬೇಕಾರೆ ಇವತ್ತು ನೈಟ್ ಡ್ಯೂಟಿ ಬೇಕಾದ್ರೆ ಬ್ಯಾರೇದೇನಾರ ಕೊಡ್ರಿ ಸರ, ಅದನ್ನ ನಮ್ಮ ಹೆಂಡತಿ ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತಾಳ್ರಿ. ಆದ್ರೆ ಈ ದೆವ್ವ ಹಿಡಿದು ಪವ್ವ ಹಿಡಿದು ಅಂದ್ರೆ ಸ್ವಲ್ಪ ನಮ್ಗೆ ಹೆದ್ರಿಕ್ ಬರಾಕತ್ತೈತ್ರಿ ಸರ. ಆಮೇಲೆ ನಮ್ಮ ಹೆಂಡತಿನೂ ಹೆದ್ರಾಕತ್ತಾರ್ರಿ ಸರ. ಅಂದ್ರ ನಿಮ್ಮ ಹೆಂಡತಿ ಹೇಳ್ದಂಗ ನಾವು ಕೇಳ್ಬೇಕಿಲ್ಲಿ? ಅಯ್ಯ, ನಾ ಹಂಗಂದಿಲ್ರಿ ಸರ. ಅಡ್ ಅಂದ್ರಿ ಸರ, ಅದು ಏನಂದ್ರಿ ಸರ, ಅದು ಹೆಚ್ಚಿನ ಮಾತಾಡಕ್ ಹೋಗ್ಬೇಡ್ರಿ, ಮಾತಾಡಕ್ ಹೋಗ್ಬೇಡ್ರಿ ಅನ್ನಕತ್ತೇನಿ, ಮಾತಾಡಕ್ ಹೋಗ್ಬೇಡ್ರಿ. ಏನ್ ಡ್ಯೂಟಿ ಐತಿ ಅದನ್ನ ಮಾಡ್ಬೇಕಷ್ಟ ಏನ್ರಿ, ಮಾಡ್ಬೇಕು. ಈಗ ನಮ್ಮ ಮನ್ಯಾಗೂ ಪ್ರೆಷರ್ ಐತಿ, ನಮ್ಮ ಮನ್ಯಾಗೂ ನಮ್ಮ ವೈಫ್ ಹೋಗ್ಬೇಡ ಹೋಗ್ಬೇಡ ಅನ್ನಕತ್ತಾರ್ರಿ, ಬಂದಿಲ್ಲ ನಾನು. ಹ್ಞೂ ಆತ್ ತಗೋರಿ ಸರ್. ಅದ್ರಾಗ ಇನ್ನೊಂದು ಏನಂದ್ರಿ ಸರ್, ಈಗ ಸಂಜೆ ಏನದ್ರಾಗ ರೀ ಸರ್, ಇಲ್ಲೇ ಒಂದು ಆಂಜನೇಯನ ಗುಡಿ ಐತಂತ್ರಿ ಸರ್, ಹೋಗ್ಬರ್ ನಡ್ರಿ ಸರ್. ಹೋಗಿ ಆಶೀರ್ವಾದ ತಗೊಂಡು ಒಂದೊಂದು ತಾಯ್ತ ಕಟ್ಕೊಂಡ್ ಬಂದ್ಬಿಡುನ್ರಿ ಸರ್.
ಅಂದ್ರ ಇದನ್ನ ನಿಮ್ಮ ಹೆಂಡತಿ ಹೇಳಾಕತ್ತಿಲ್ಲ, ನೀವ ದೆವ್ವಕ್ಕೆ ಹೆದರಿ ವಲ್ಯ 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 ಅನ್ನಕತ್ತೀರಿ ಡ್ಯೂಟಿಗೆ. ಗೊತ್ತಾತ್ ನನಗ, ಸುಳ್ಳ ನಿಮ್ಮ ಹೆಂಡತಿ ಮೇ ಹಾಕಾಕತ್ತೀರಿ ನೀವು. ಯಪ್ಪ ಸರ್ ಕಳ ಕಟ್ಟೆ ಬಿಟ್ರೆ. ಮೊದ್ಲ ದೆವ್ವದು ದೆವ್ವ ಜೊತೆ ಆಟ ಆಡಕಾಕತ್ತನ, ಆ ಹಿಡ್ಯಾಕಾಕಿದಿತ್ತನ ದೆವ್ವನ. ಆವು ಸಣ್ಣ ಹುಡುಗರು ಮಳ್ಳ ಹುಡುಗರು ಏನೋ ಅಂದಾವ ಅಂತ ಹೇಳಿ ಇವೊಬ್ಬ ನಮ್ಮ ಸರ್ ಗಂಟೆ ಬಿದ್ದು ಬಿಟ್ಟಾನ. ಅದು ಹಿಡಿಯುನು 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 ಅಂತೇಳಿ. ಎಲ್ಲಿ ಹೋಗಂಗಿಲ್ಲ, ಸೀದಾ ಡ್ಯೂಟಿ ಹೋಗ್ಬೇಕಷ್ಟೇ, ತಿಳಿತ್ರಿ? ಹಾ ಹಾ ಆಯ್ತು ತಗೋರಿ ಸರ್. ಹ್ಮ್
ಸರ್ ಒಳಗ್ ಬರ್ಬೋದ್ರಿ?
ಯಾರು? ಓ ನೀವು ಹುಡುಗರು ಬರ್ರಿ. ಏನ ಆ ಹುಡುಗರ? ಹಾ ಹೌದ್ರಿ ಸರ, ಅವು ಮೊನ್ನೆ ನಿನ್ನೆ ಬಂದಿದ್ರಲ್ರಿ ಸರ, ಅವು ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿದ್ವಲ್ರಿ ಹುಡುಗರು, ಮಮ್ಮಿ ಮಮ್ಮಿಗಳನ್ನೆಲ್ಲ ಕರ್ಕೊಂಡ್ ಬಂದಿದ್ರಲ್ರಿ ಹುಡುಗರು. ಆ ಹುಡುಗರು ನಿಮ್ ಜೊತೆ ಬರ್ತೇನಂದ್ರಲ್ರಿ ಸರ್, ಅವರ ಬಂದಾರ ನೋಡ್ರಿ ಸರ್. ಹಾ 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 ಗೊತ್ತಾತ, ಕರೀರಿ ಕರೀರಿ ಹುಡುಗರನ್ನ ಕರೀರಿ. ಹ್ಞೂ ರೀ ಸರ್, ಬರ್ರಿ ಪಾ ಹುಡುಗರೇ ಬರ್ರಿ ಅಷ್ಟರು.
ಹ್ಞೂನ್ರಿ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾ ನಮಸ್ಕಾರ ನಮಸ್ಕಾರಪ್ಪ. ಏನೋ ಹುಡುಗರೇ, ಇವತ್ತು ದೆವ್ವ ಹಿಡಿಯಬೇಕಂತೇಳಿ ಫೈಸ್ಲಾ ಮಾಡ್ಕೊಂಡ ಬಂದ್ಬಿಟ್ಟಿರೇನೆ?
ಅಯ್ಯೋ ಸರ್, ಅದು ದೆವ್ವ ಅಲ್ರಿ ಸರ್, ದೆವ್ವ ಅಲ್ಲ, ಕಳ್ಳ ಅವ.
ಏನೇ ಏನ್ ಹೇಳತ್ತೀರಿ ನೀವು?
ಹೌದ್ರಿ ಸರ್, ಅವ ಏನಂದ್ರಿ, ದೆವ್ವ ಮತ್ತು ಕಳ್ಳ ಇಬ್ರು ಒಂದರಿ ಸರ್. ದೆವ್ವ ಇಲ್ರಿ ಸರ್, ಕಳ್ಳನ ಆತರ ವೇಷ ಹಾಕೊಂಡು ಮಂದಿಗೆಲ್ಲ ಹೆದರ್ಸಿ ಕಳವು ಮಾಡ್ಕೊಂಡು ಅಡ್ಡಾಡಕತ್ತಾನ್ರಿ ಸರ್.
ಏನೇ ಕರೆಗೂ? ಅಂದ್ರ ಇದನ್ನೆಲ್ಲ ಕೆಲಸ ಮಾಡಕತ್ತ ಒಬ್ಬ ಕಳ್ಳ?
ಹೌದ್ರಿ ಸರ್, ನಾವು ನಮ್ ಕಣ್ಣಾರೆ ನೋಡೇರಿ ಸರ್. ನಾವು ಇಲ್ಲೇ ಊರ್ ಹೊರಗ್ರಿ ಸರ್, ಊರ್ ಹೊರಗ ಕಡೆ ಪಾಳ ಬಿದ್ದ ಮನೆ ಅದ ನೋಡ್ರಿ ಸರ್, ಆ ಕಡೆ ಲಾಸ್ಟಿಗೆ ಆ ಆ ಮನಿ ಕಡೆ ಒಂದ್ ಒಂದ್ ಹಾಳ್ ಬಿದ್ದ ಮನೆ ಅದ ರೀ. ಅಷ್ಟು ನಮ್ಮ ಮನ್ಯಾಗ ಕಳು ಮಾಡಿದ ಸಾಮಾನು, ಇಡೀ ಊರ ಮಂದ್ಯಾಗ, ಇಡೀ ಊರ್ ಮನ್ಯಾಗ ಕಳು ಮಾಡಿದ ಸಾಮಾನೆಲ್ಲ ಅಲ್ಲಿ ಒಟ್ಟೇನ್ರಿ ಸರ್. ಅಲ್ಲೆಲ್ಲ ಸೇರಿಸಿಟ್ಟು ಅಲ್ಲೇ ಅದಾನ್ರಿ ಸರ್ ಅವ.
ಅದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾತೆ?
ಅಂದ್ರಿ ಸರ್, ನಾವು ನಿಮ್ಗೆ ಹೇಳಿದ್ವಲ್ರಿ ಸರ್, ಇದ್ರ ಕೈ ಹಿಂದೆ ಇದ್ರದ್ದು ಹಿಂದೆ ಯಾರೋ ಅದಾರ, ದೆವ್ವ ಅಂತೂ ಅಲ್ಲ, ಯಾರೋ ಏನೋ ಮಾಡಕತ್ತಾರ ಅಂತ ನಿಮ್ಮ ಹೇಳಿದ್ವಲ್ರಿ ಸರ್ ನಿಮ್ಮ ಮುಂದೆ. ಅವಾಗಲ್ಲೇ ಮಾತಾಡ್ಕೊಂತ ನಿಂತಿದ್ರಿ ಸರ್ ನಾವು. ಒಬ್ಬ ಬಂದಾರಿ ಸರ್, ಕೊಳ್ಳಿಗೆ ಒಂದು ಟೈ ಹಾಕೊಂಡನ್ರಿ, ಮಸ್ತ್ ಟೀಕ್ ಟಾಕ್ ಆಗಿ ರೆಡಿ ಆಗ್ಯಾನ. ಒಂದು ಗಡಿಯಾರ ತಗೊಂಡು ಇಲ್ಲಿ ರಿಪೇರಿ ಮಾಡೋರು ಎಲ್ಲಿ ಅದಾರ ಅಂತ ಕೇಳಕ್ ಬಂದಿದ್ದಾರೆ. ಆಮೇಲೆ ನಮಗ ಒಂದ್ ಸಂಶಯ ಬಂತ, ಇವ ನೋಡಿದ್ರೆ ಊರ್ ಹೊರಗಿಂದ ಬರಾಕತ್ತಾನ, ಒಳಗ ಊರ್ ಒಳಗಿಂದ ಏನು ಗೊತ್ತಿಲ್ಲ ಅಂದ ಅಂದಾರ, ಗೊತ್ತಿಲ್ಲ ಅಂದ್ರ ಇವ ಊರಿಗೆ ಹೊಸ್ತಾಗದ ನೀವ. ಆದ್ರ ಊರು ಹೊರಗಿಂದ ಎದಕ್ ಬರಾಕತ್ತಾನ? ಊರ್ ಹೊರಗೆ ಯಾವ ಮತ್ತೆ ಟೀಕ್ ಟಾಕ್ ಮನಿ ಇಲ್ಲ, ಇವ ಮಾತ್ರ ಟೀಕ್ ಟಾಕ್ ಮನಿ ರೆಡಿಯಾಗಿ ಬಂದಾನ. ಅದಕ್ಕ ನಮ್ಗ ಅವನ್ ಮ್ಯಾಗ ಸಂಶಯ ಬಂತ್ರಿ ಸರ್. ಅದಕ್ಕ ಅವ ಹೊಳ್ಳಿ ರಿಪೇರಿ ಮಾಡ್ಕೊಂಡು ವಾಪಸ್ ಹೊಂಟಿದ್ನಲ್ರಿ, ಅವನ್ನ ಹಂಗ ಹಗುರ್ಕ ಫಾಲೋ ಮಾಡ್ಕೊಂತ ಹೋದಿರಿ ಸರ್ ನಾವು. ಊರ್ ಹೊರಗ ಒಂದ್ ನಾಲ್ಕೈದು ಪಾಳ ಮನಿ ಬಿದ್ದಾವ್ರಿ ಸರ್, ಅಲ್ಲಿ ಹೋದ್ನರಿ ಸರ್ ಅವ. ಅವ ನಮ್ ನೋಡೇ ಬಿಟ್ಟ ಬಿಟ್ರಿ ಸರ್, ನೋಡಿ ನಮಗ್ ಬೈದ್ ಕಳ್ಸಿ ಬಿಟ್ಟ, ಹೋಗ್ರಿ ನೀವು ಇಲ್ಯಾಕ್ ಬಂದಿರ ಅಂತೇಳಿ. ಆದ್ರೂ ನಾವ್ ಬಿಡ್ಲೇ ಇಲ್ಲ ಬಿಡ್ಲೇ ಇಲ್ರಿ ಸರ್ ನಾವು. ಆಮೇಲೆ ಹಗುರ್ಕ ಒಳಗ್ ಹೋಗಿ ನೋಡಿದಿರಿ ಸರ್, ಎಲ್ಲ ನಮ್ಮ ಮನ್ಯಾಗ ಫ್ರಿಜ್, ವಾಷಿಂಗ್ ಮಷೀನ್, ಆಮೇಲೆ ಬ್ಯಾರೆದವ್ರ ಮನ್ಯಾಗ ಗಾಡಿ ಏನೇನ್ ಕಳು ಮಾಡ್ಯಾನಲ್ರಿ ಸರ್, ಅಷ್ಟು ಅಲ್ಲೇ ಸೇರಿಸಿಟ್ಟಾನ್ರಿ ಸರ್. ಸೇರಿಸಿಟ್ಟು ಒಳ್ಳೆ ಬಿಸಿಲ್ನ ಅಡ್ಡಾಡ್ಯಾನಲ್ರಿ ಸರ್, ಒಳಗ್ ಹೋಗಿ ಮಕ್ಕೊಂಡಿದ್ದಾರೆ ಸರ್. ಆಮೇಲೆ ನಮಗ್ ಗೊತ್ತಾತು ಇವನ ಕಳ್ಳ ತಗೋ ಗೊತ್ತಾತಂತೆ. ಹಗ್ಗಲ್ಕ ಅಲ್ಲಿ ನೋಡಿದ್ರಿ ಸರ್, ಒಂದ್ ರೇನ್ ಕೋಟ್ ನಿಂತದ ಬೆಳ್ಳಂದ್ ಹಾಕ್ಯಾನ್ರಿ ಸರ್. ಅದ ಏನಂತ ನೋಡಿದ್ರೆ ದೆವ್ವದ ವೇಷದ್ರಿ, ಅದನ್ನ ಇಟ್ಟಾನ್ರಿ ಸರ್ ಅಲ್ಲಿ.
ಅಂದ್ರೇನ್ರಿ ಸರ, ಅವ ಅದನ್ನ ಅದನ್ನ ವೇಷ ಹಾಕೊಂಡು, ದೆವ್ವದ ವೇಷ ಹಾಕೊಂಡ್ ಬಂದು ಮಂದಿ ಹೆದರ್ಸಿ, ಮಂದಿ ಏನಾಗ್ಬಿಡ್ತಾರ, ಹೆದರಿ ಹೊರಗ ಬರಂಗಿಲ್ಲ, ಹೆದರಿ ಗಪ್ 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 ಅವ್ರ ಮನ್ಯಾಗ ಉಳ್ಕೊಂಡ್ಬಿಡ್ತಾರ. ಇವ ಆರಾಮ ತನಗ ಯಾರ ಮನೆ ಇಷ್ಟ ನೋಡ್ ಅವ್ರ ಮನೆಯಿಂದ ಕಳುವು ಮಾಡ್ಕೊಂಡು ಆರಾಮ ರೋಡ್ನಾಗೆಲ್ಲ ತಗೊಂಡ್ ಹೊತ್ಕೊಂಡ್ ಹೋದ್ರು ಯಾರು ನೋಡೋರ ಇರಂಗಿಲ್ಲಲ್ರಿ ಸರ್. ಎಲ್ಲರೂ ಅವ್ರ ಮನೆಗೆ ಎಡ್ಕೊಂಡ್ ಕುಂತ್ ಬಿಟ್ಟಿರ್ತಾರ ಹೆದರಿ. ಹಂಗಾಗಿ ಅವ್ನಿಗೆ ಈಸಿ ಆಗ್ಬಿಟ್ಟೈತ್ರಿ ಸರ್ ಕಳುವು ಮಾಡಕ್ಕೆ.
ಹಾ, ಕರೆಕ್ಟ್ ಕರೆಕ್ಟ್ ಹೇಳಾಕತ್ತಿ ನೋಡು ನೀನು.
ಅದೇ ಬರೀ ಇವತ್ತರ ನೋಡ್ರಿ ಸರ್, ಇವತ್ತರ ಬಂದಿದ್ದಂತ್ರಿ ಅವ್ನ ಕಳ್ಳ ಊರಾಗ. ಈಕೆ ನಮ್ಮ ಫ್ರೆಂಡ್ ಸರ್ ಪಿಂಕಿ ಮತ್ತು ಸೋನಿ ಅಂತ ಇಬ್ರು ನಮ್ಮ ಕ್ಲಾಸ್ಮೇಟ್ಸ್ ರೀ ಸರ್. ಈಕೆ ಹೊಸ ಛತ್ರಿ ತಗೊಂಡ್ಬಂದಿದ್ದಂತ್ರಿ ಸರ್. ಇಬ್ರು ಮಾತಾಡ್ಕೊಂತ ನಿಂತಾರಿ ಸರ್. ಅವಾಗ ಸುಮ್ಮನೆ ಅವ್ರದ ಮೈಂಡ್ ಡೈವರ್ಟ್ ಮಾಡ್ಯಾನಂತ್ರಿ ಸರ್. ಅಲ್ಲೇ ತೆಂಗಿನ ಗಿಡದಾಗ ಏನೋ ಕಾಣಕತ್ತೈತ್ ನೋಡ್ರಿ ನೋಡ್ರಿ ಅನ್ನೋದು ಇವ್ರ ಮ್ಯಾಲ ನೋಡ್ಕೊಂತ ನಿಂತಾರಿ ಸರ್. ಛತ್ರಿ ತಗೊಂಡವನ ಓಡ್ ಹೋಗ್ಬಿಟ್ಟಾನಂತ್ರಿ ಸರ್. ಇವ್ರಿಗೆ ಗೊತ್ತಾಗಿಲ್ಲಂತ್ರಿ ಸರ್. ಅವನಂತ್ರಿ ಕೊಳ್ಳಾಗ ಒಂದು ರೆಡ್ ಕಲರ್ ಟೈ ಹಾಕಿರ್ತಾನ್ರಿ ಯಾವಾಗ್ಲೂ, ಬೋಳ್ಗುಂಡಾದನ್ರಿ ಸರ್.
ಆ ಕಳ್ಳಗ್ ಅಷ್ಟು ಧೈರ್ಯ ಬಂತ? ಹಾ, ಅಲ್ಲ, ನಮಗ ಹೆದರ್ಸಿ ಓಡ್ಸ್ಯಾನವ. ಹಾ, ನಾವು ದೆವ್ವ ಅನ್ಕೊಂಡ ಓಡೋಗ್ಬಿಟ್ವಿ.
ಹೌದ್ರಿ ಸರ್, ಇಡೀ ಊರ್ ಜನನ ಹೆದರ್ಯಾರಿ ಸರ್, ಬೆಚ್ಚ ಬಿದ್ದಾರ್ರಿ ಸರ್, ಬೆಚ್ಚ ಬಿದ್ದಾರ್ರಿ.
ನಡ್ರಿಯಪ್ಪೆ, ನೀವು ಅವನ ಕಳ್ಳನ್ನ ಕರೆಕ್ಟ್ ಕಂಡು ಹಿಡ್ದು ಅವಂದು ಇರೋ ಜಗಾನು ಕಂಡು ಹಿಡ್ದು ಬೆಸ್ಟ್ ಕೆಲಸ ಮಾಡಿರಿ ನೋಡಿ ನೀವು. ಏನು ತೋರಿಸ್ ನಡ್ರಿ, ನಾವು ರೆಡ್ ಹ್ಯಾಂಡ್ ಹಿಡಿತೇವ್ರನ್ನ.
ಸರ, ಈಗ ಹೆಂಗಿದ್ರು ಸಂಜೆ ಆತಲ್ರಿ ಸರ, ಅವ ಇಲ್ಲೇ ಬರ್ತಾನ್ರಿ ಸರ, ಊರಿಗೆ ಬರ್ತಾನ್ರಿ ಅವ. ಹಾ, ಅದೊಂದು ದೆವ್ವದ ವೇಷ ಹಾಕೊಂಡು ಬರತಾನರಿ ಸರ, ಅವ ರೆಡ್ ಹ್ಯಾಂಡ್ ಆಗಿ ಹಿಡೀನ್ರಿ ಸರ್ ಅವನ.
ಹಾ, ಅಷ್ಟ ಮಾಡೋದು ತಗೋ ಹಂಗಂದ್ರ.
ಸರ, ಹೆಂಗಾರ ಮಾಡಿ ನಂದು ಛತ್ರಿ ಕೊಡಿಸ್ರಿ ಸರ, ನಮ್ಮ ಮನ್ಯಾಗ ಬೈತಾರ್ರಿ ಸರ.
ಅಳಕ್ ಹೋಗ್ಬೇಡ್ರಿ ಅಪ್ಪಿ, ನೀವಿಬ್ರು ಹೋಗ್ರಿ, ಏನ ಮನಿಗೆ ಹೋಗ್ರಿ, ನಾವ ನಿಮ್ದ ಛತ್ರಿ ಕೊಡಿಸ್ತೇವಿ. ಈ ಹುಡುಗರನ್ನ ನಾಲ್ಕು ಜನನು ನಾವು ಕರ್ಕೊಂಡು ಹೋಗ್ತೀವಿ, ಕೆಲಸ ಐತಿ. ನೀವು ಮನಿಗೆ ಹೋಗ್ರಪ್ಪಿ.
ಹಾ, ಆಯ್ತ್ರಿ ಸರ್.
ನೀವು ಸಂಜೆಕ ಏಳು ಗಂಟೆಗೆ ಬೆಟ್ಟಾಗ್ರಿ ನಮ್ಗೆ, ಏನು ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆನ.
ಹಾ, ಆಯ್ತ್ರಿ ಸರ್. ಇವ್ರನ್ನ ಮನೆಗೆ ಕಳಿಸಿ ನಾವು ಅಲ್ಲಿ ಬರ್ತೇವೆ ತಗೋರಿ ಸರ್.
ಆಯ್ತು ತೋರಿಯಪ್ಪಿ.
ಆಯ್ತು ಸರ್, ಬರ್ತೇವ್ರಿ.
ಹಾಂ, ಹೋಗ್ಬರ್ರಿ, ಅಲ್ಲೇ ಬೆಟ್ಟಾಗುಣ.
ಹ್ಞೂ ರೀ ಸರ್.